ನಾನು 1900 ಕರ್ನಾಟಕ ದಲಿತ ಸಂಘರ್ಷ ಸಮಿತಿ 1982ರಲ್ಲಿ ಬಂದಿರತಕ್ಕಂಥ ನಾನು ಸಕ್ರಿಯ ಕಾರ್ಯಕರ್ತವಾಗಿ ನಾನು ನಿಷ್ಠಾವಂತವಾಗಿ ಈ ಸಂಘದಲ್ಲಿ ದುಡಿತಾ ಇದ್ದೀನಿ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಯಾವುದೇ ರಾಜಕೀಯ ಪಕ್ಷಕ್ಕೆ ಸೀಮಿತವಲ್ಲ. ನಾವು ಯಾವುದೇ ರಾಜಕೀಯ ಪಕ್ಷಕ್ಕೆ ಹೋಗುವುದಿಲ್ಲ. ನಾವು ಏನು ಜನಗಳ ಕಷ್ಟ ಕಾರ್ಪಣ್ಯಗಳ ಬಗ್ಗೆ ಚರ್ಚೆ ಮಾಡಿ ಯಾರಿಗೆ ಅನ್ಯಾಯ ಆಗಿದೆ ಅವ್ರ ಪರವಾಗಿ ಧ್ವನಿ ಎತ್ತಿ ನಿಲ್ತಕ್ಕಂಥ ಹೋರಾಟ ನಮ್ಮದು. ಹಾಗಾಗಿ ಸುಮಾರು ಪರಿಶಿಷ್ಟ ಜಾತಿ ಒಳಗಡೆ ಒಳ ಮೀಸಲಾತಿ ಮಾಡಬೇಕೆಂದು ಸುಮಾರು 30 ವರ್ಷಗಳಿಂದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ಎಂ ಗುರುಮೂರ್ತಿಯವರು ನೇತೃತ್ವದಲ್ಲಿ ನಾವು ಸತತವಾಗಿ ಕರ್ನಾಟಕ ರಾಜ್ಯದ ಮೂಲೆ ಮೂಲೆಗಳಿಂದ ಪ್ರತಿಭಟನೆ, ಬೈಕ್ ರ್ಯಾಲಿ, ಖಾಲಿ ಜಾಥಾ, ಹತ್ತಾರು ಏನು ಮನವಿ ಕೊಡೋ ಸರ್ಕಾರಕ್ಕೆ ಮನವಿ ಕೊಡೋ ಮುಖಾಂತರ ಮತ್ತು ಈ ಸಚಿವರಿಗೆ ಮತ್ತು ಶಾಸಕರಿಗೆ ಘೆರಾವ್ ಮಾಡುವ ಮುಖಾಂತರ ಸರ್ಕಾರನ ಮೈ ಮುಟ್ಟಿಸಿದ್ದೀವಿ, ಬಿಸಿ ಮುಟ್ಟಿಸಿದ್ದೀವಿ. ಹಾಗಾಗಿ ಸರ್ಕಾರ ಎಸ್ ಎಂ ಕೃಷ್ಣ ಸಂದರ್ಭದಲ್ಲಿ ಒಂದು ಮರಳು ಮೀಸಲಾತಿ ಒಂದು ಜಾರಿ ಮಾಡಬೇಕಂತ ಒಂದು ಆಯೋಗ ರಚನೆ ಆಯಿತು. ಆ ಸಂದರ್ಭದಲ್ಲಿ ಸದಾಶಿವ ಆಯೋಗ ಮತ್ತು ಅವರು ನಂತರ ಕಾಂತರಾಜ್ ಆಯೋಗ, ಹೀಗೆ ಸರ್ಕಾರ ನಮಗೆ ಏನೋ ಅನ್ಯಾಯ ಆಗಿದೆ ಅದನ್ನು ಮಾಡದೆ ಉದ್ದೇಶಪೂರ್ವಕವಾಗಿ ನಮಗೂ ಅದಕ್ಕೆ ಸಂಬಂಧ ಆಗೋದಿಲ್ಲ ಅನ್ನೋ ರೀತಿಯಲ್ಲಿ ಸುಪ್ರೀಂ ಕೋರ್ಟ್ ಅಂಗಳಕ್ಕೆ ಹೋಗ್ತು. ಈಗ ಸುಪ್ರೀಂ ಕೋರ್ಟ್ ಅಂಗಳ ತಲುಪಿದ ಈ ಸದಾಶಿವ ಆಯೋಗ ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ಬಗ್ಗೆ ಸುಪ್ರೀಂ ಕೋರ್ಟ್ ಇದನ್ನು ಗಂಭೀರವಾಗಿ ಪರಿಗಣಿಸಿ ಈಗ ಪರಿಶಿಷ್ಟ ಜಾತಿ ಒಳಗಡೆ ಇವರಿಗೆ ಅನ್ಯಾಯ ಆಗಿದೆ, ಇರೋವರು ಏನಾಗುತ್ತಂದ್ರೆ ತಿನ್ನೋರು ತಿಂತಾ ಇದ್ದಾರೆ, ಏನೂ ಇಲ್ಲದವ್ರು ಹಂಗೆ ಇದ್ದಾರೆ, ಈಗ ಚಪ್ಪಲಿಯವರು ಇರ್ತಕ್ಕಂಥವ್ರು ಹಂಗೆ ಇದ್ದಾರೆ, ಸಗಣಿ ಇರ್ತಕ್ಕಂಥವ್ರು ಹಂಗೆ ಇದ್ದಾರೆ, ಜೀತದಾಳು ಹಂಗೆ ಇದ್ದಾರೆ, ಏನೋ ಸಫಾಯಿ ಕರ್ಮಚಾರಿಗಳು ಹಂಗೆ ಇದ್ದಾರೆ, ಏನೋ ಈಗ ನಮ್ಮ ಶಾಸಕರು ಪರಿಶಿಷ್ಟ ಜಾತಿಯಲ್ಲಿ ಶಾಸಕರು ಸಚಿವರು ಮಾತ್ರ ಅವರು ಅವ್ರ ಮಕ್ಕಳು ಚೆನ್ನಾಗಿದ್ದಾರೆ, ಹಾಗಾಗಿ ಇವರಿಗೆ ತುಂಬ ಅನ್ಯಾಯ ಆಗಿದೆ ಅಂತ ಮನಗಂಡ ಗೌರವಾನ್ವಿತ ನ್ಯಾಯಮೂರ್ತಿಗಳು ಆ ರಾಜ್ಯಕ್ಕೆ ಒಳ ಮೀಸಲಾತಿ ಪರಿಶಿಷ್ಟ ಜಾತಿ ಮಾಡಬೇಕಾದ್ರೆ ಆ ರಾಜ್ಯಕ್ಕೆ ಅಧಿಕಾರ ಇದೆ, ನೀವು ಮಾಡಬಹುದು ಅಂತ ಏನು ಸುಪ್ರೀಂ ಕೋರ್ಟು ಏನು ಆದೇಶ ಮಾಡೋದು, ಅದರ ಹಿನ್ನೆಲೆಯಲ್ಲಿ ನಾವು ಮೊನ್ನೆ 12ನೇ ತಾರೀಕು ಚಿತ್ರದುರ್ಗದಲ್ಲಿ ರಾಜ್ಯ ಸಮಿತಿ ಒಂದು ಸಭೆ ಮಾಡಿತ್ತು. ಆ ಸಭೆ ಒಳಗಡೆ 30 ವರ್ಷಗಳಿಂದ ನಾವು ನಿರಂತರವಾಗಿ ಹೋರಾಟ ಮಾಡುತ್ತಿದ್ದು ಇದ್ರ ಪರವಾಗಿ ಈಗಾಗಲೇ ಸಿದ್ದರಾಮಯ್ಯ ಅವರು ದಲಿತರ ಪರ ದಲಿತರ ಪರ ಅಂತ ಹೇಳ್ತಿದ್ದಾರೆ. ಆದರೆ ದಲಿತರ ಪರ ಅವರು ಕಡಿಮೆ. ದಲಿತರ ಪರ ಸಿದ್ದರಾಮಯ್ಯ ಅವರಿದ್ದರೆ ಒಳ ಮೀಸಲಾತಿ ಏನು ಸುಪ್ರೀಂ ಕೋರ್ಟಿಂದ ಏನು ಈಗಾಗಲೇ ಸುಪ್ರೀಂ ಕೋರ್ಟ್ಗಿಂತ ದೊಡ್ಡದು ಯಾವುದೂ ಇಲ್ಲ. ಸುಪ್ರೀಂ ಕೋರ್ಟಿಂದ ಏನು ಆದೇಶ ಬಂದಿದೆ ಇದುವರೆಗೂ ಜಾರಿಗೆ ತರಲಿಕ್ಕೆ ಅವ್ರು ಮನಸ್ಸು ಮಾಡಲಿಲ್ಲ. ಹಾಗಾಗಿ ಸರ್ಕಾರಕ್ಕೆ ನಾವು ದಲಿತ ಸಂಘರ್ಷ ಸಮಿತಿಯಿಂದ ಒಂದು ಬಿಸಿ ಮುಟ್ಟಬೇಕಾಗಿದೆ ಅವ್ರನ್ನ. ಇಲ್ಲ ಸದಾಶಿವ ಆಯೋಗ ಜಾರಿ ಮಾಡಿ, ಇಲ್ಲ ಕುರ್ಚಿ ಖಾಲಿ ಮಾಡಿ.
ಅಂತ ಒಂದು ಘೋಷಣೆ ಮುಖಾಂತರ ಈಗ ಏನು 12ನೇ ತಾರೀಕು ಕರ್ನಾಟಕ ಏನು 32 ಜಿಲ್ಲೆಗಳು ಏನಿದೆಯೋ ಆ ಜಿಲ್ಲೆಗಳ ಒಳಗಡೆ ಏಕದಿನ ಏಕಕಾಲದಲ್ಲಿ ತಮಟೆ ಚಳುವಳಿ ಮಾಡಲಿಕ್ಕೆ ಜಿಲ್ಲಾ ಅಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಕಳಿಸಲು ನಿರ್ಧರಿಸಿದ್ದು.